ವಿಶ್ವದ ಅತಿ ದೊಡ್ಡ ದೇವಾಲಯ ಯಾವ ದೇಶದಲ್ಲಿದೆ? Option A Bharat, option B Cambodia, option C Indonesia, option D Myanmar. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಬೋಡಿಯಾ. ಯಾವ ದೇಶದಲ್ಲಿ ಸ್ಕೂಟರನ್ನು ಕಂಡುಹಿಡಿಯಲಾಯಿತು? Option A Japan, option B China, option C America, option D Germany. ಸರಿಯಾದ ಉತ್ತರ ಆಪ್ಷನ್ ಡಿ ಜರ್ಮನಿ. ವಿಶ್ವ ಪುಸ್ತಕ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಡಿಸೆಂಬರ್ ನಾಲ್ಕರಂದು, ಆಪ್ಷನ್ ಬಿ ಜನವರಿ ಹದಿನೈದರಂದು, ಆಪ್ಷನ್ ಸಿ ಏಪ್ರಿಲ್ ಇಪ್ಪತ್ತ್ಮೂರರಂದು, ಆಪ್ಷನ್ ಡಿ ಏಪ್ರಿಲ್ ಎಂಟರಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಲೀಚಿ ಹಣ್ಣನ್ನು ಉತ್ಪಾದಿಸುವ ದೇಶ ಯಾವುದು? Option A China, option B Bharat, option C Russia, option D Nepal. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಯಾವ ದೇಶವನ್ನು ಕೆಂಪು ದ್ವೀಪ ಎಂದು ಕರೆಯಲಾಗುತ್ತದೆ? Option A Russia, option B Madagascar, option C Taiwan, option D Ukraine. ಸರಿಯಾದ ಉತ್ತರ ಆಪ್ಷನ್ ಬಿ ಮಡಗಾಸ್ಕರ್. ಚಂದ್ರ ಮತ್ತು ನಕ್ಷತ್ರವನ್ನು ತನ್ನ ಧ್ವಜದಲ್ಲಿ ಹೊಂದಿರುವ ದೇಶ ಯಾವುದು? Option A China, option B Israel, option C Iran, option D Pakistan. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ. ಮನುಷ್ಯನ ಮೆದುಳಿನಲ್ಲಿರುವ ಒಟ್ಟು ನೀರಿನ ಪ್ರಮಾಣವೆಷ್ಟು? ಆಪ್ಷನ್ ಎ ಐವತ್ತು ಪರ್ಸೆಂಟ್, ಆಪ್ಷನ್ ಬಿ ಮೂವತ್ತೈದು ಪರ್ಸೆಂಟ್, ಆಪ್ಷನ್ ಸಿ ಎಪ್ಪತ್ತೈದು ಪರ್ಸೆಂಟ್, ಆಪ್ಷನ್ ಡಿ ಅರವತ್ತು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತೈದು ಪರ್ಸೆಂಟ್. ಒಂದು ಬೆಕ್ಕು ಸುಮಾರು ಎಷ್ಟು ವರ್ಷಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಎಂಟರಿಂದ ಹತ್ತು ವರ್ಷಗಳು, ಆಪ್ಷನ್ ಬಿ ಹತ್ತರಿಂದ ಹದಿನೈದು ವರ್ಷಗಳು, ಆಪ್ಷನ್ ಸಿ ಹನ್ನೆರಡರಿಂದ ಹದಿನೆಂಟು ವರ್ಷಗಳು, ಆಪ್ಷನ್ ಡಿ ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡರಿಂದ ಹದಿನೆಂಟು ವರ್ಷಗಳು. ಏಷ್ಯಾದ ಅತಿದೊಡ್ಡ ಸಿ ಎನ್ ಜಿ ಸ್ಥಾವರ ಎಲ್ಲಿದೆ? Option A Dubai, option B Indore, option C Mumbai, option D China.
ಸರಿಯಾದ ಉತ್ತರ ಆಪ್ಷನ್ ಬಿ ಇಂದೋರ್ನಲ್ಲಿದೆ. ಯಾವ ದೇಶದಲ್ಲಿ ಹಿಮದಿಂದ ವಿದ್ಯುತ್ ಉತ್ಪಾದಿಸಲಾಗುತ್ತದೆ? Option A Japan, option B Saudi Arabia, option C America, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.